ಕನ್ನಡದ ಉಪಾಧ್ಯಕ್ಷ chikkanna ಮತ್ತೊಂದು ಸಿನಿಮಾ ಒಪ್ಪಿದ್ದಾರೆ. ಈ ಸಿನಿಮಾದಲ್ಲಿ ಇವರೊಬ್ಬರೇ ಹೀರೋ ಅಲ್ವೇ ಅಲ್ಲ, ಇನ್ನು ಮೂರು ಜನ ಹೀರೋಗಳು ಇದ್ದಾರೆ. ಅಲ್ಲಿಗೆ ಇದು ಮಲ್ಟಿ ಸ್ಟಾರರ್ ಸಿನಿಮಾ ಆಗಿದೆ. ಈ ಚಿತ್ರದ ಮೂಲಕ chikkanna ಅಂಡ್ ಫ್ರೆಂಡ್ಸ್ ಕಾಡಿನ ಕತೆ ಹೇಳೋಕೆ ರೆಡಿ ಆಗಿದ್ದಾರೆ. ಶೇಕಡ ಎಂಬತ್ತರಷ್ಟು ಸಿನಿಮಾ ಕಾಡಿನಲ್ಲಿಯೇ ಸಾಗುತ್ತದೆ. ಅದಕ್ಕಾಗಿಯೇ ಸಿನಿಮಾ ಡೈರೆಕ್ಟರ್ ಈ ಚಿತ್ರಕ್ಕೆ ಫಾರೆಸ್ಟ್ ಅಂತಾಳೆ ಹೆಸರಿಟ್ಟಿದ್ದಾರೆ. ಇದೀಗ ಸಿನಿಮಾದ ಮೊದಲ ಪೋಸ್ಟರ್ ಅನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಇದನ್ನು ನೋಡಿದ್ರೆ ಎಲ್ಲ ಕಡೆ ಹಚ್ಚ ಹಸಿರು ಅನ್ನೋದು ಕಾಣಿಸುತ್ತಿದೆ. ನಾಲ್ವರ ಗುಂಪಿನಲ್ಲಿ ಒಬ್ಬ ಹುಡುಗಿ ಕೂಡ ಇರೋದು ಕಂಡುಬರುತ್ತದೆ. chikkanna ಫಾರೆಸ್ಟ್ ಮೂಲಕ ಹೊಸ ರೀತಿಯಲ್ಲಿ ಉತ್ತರ ಕೊಡಲಿದ್ದಾರೆ. ಬ್ರಹ್ಮಚಾರಿ ಸಿನಿಮಾ ಖ್ಯಾತಿಯ ಡೈರೆಕ್ಟರ್ ಚಂದ್ರಮೋಹನ್ ನಿರ್ದೇಶನದ ಈ ಚಿತ್ರದಲ್ಲಿ chikkanna ಒಬ್ಬರೇ ಇಲ್ಲ. ರಂಗಾಯಣ ರಘು, ಫಸ್ಟ್ ರ್ಯಾಂಕ್ ರಾಜು, ಅನೀಶ್ ತೇಜೇಶ್ವರ್ ಇವರೆಲ್ಲ ಇದ್ದಾರೆ. ಇವರೆಲ್ಲ ಸೇರಿ ಫಾರೆಸ್ಟ್ ಸಿನಿಮಾ ಆಗುತ್ತಿದೆ. ಚಂದ್ರಮೋಹನ್ ಈ ಹಿಂದೆ ಎರಡು ಸಿನಿಮಾ ಮಾಡಿದ್ದಾರೆ. ಡಬಲ್ ಇಂಜಿನ್ ಹಾಗೂ ಬ್ರಹ್ಮಚಾರಿ ಅನ್ನುವ ಎರಡು ಸಿನಿಮಾ ಮಾಡಿದ್ದಾರೆ. ಈ ಮೂಲಕ ಜನರನ್ನು ವಿಶೇಷವಾಗಿಯೇ ರಂಜಿಸೋಕೆ ಕೆಲಸ ಕೂಡ ಮಾಡಿದ್ದಾರೆ. ಫಾರೆಸ್ಟ್ ಸಿನಿಮಾದ ಮೂವರು ಹೀರೋಗಳಲ್ಲಿ ಅನೀಶ್ ತೇಜೇಶ್ವರ್ ಸಹ ಹೀರೋನೇ ಆಗಿದ್ದಾರೆ. ಪೋಷಕ ಪಾತ್ರಗಳಿಗೂ ಭಾರೀ ಬೆಲೆ ಇರೋದ್ರಿಂದ ರಂಗಾಯಣ ರಘು ಅವರನ್ನು ನಾಲ್ಕನೇ ಹೀರೋ ಅಂದುಕೊಳ್ಳಬಹುದು. ಬಹುತಾರೆಯರ ಈ ಚಿತ್ರಕ್ಕೆ ವಿ ರವಿಶಂಕರ್ ಛಾಯಾಗ್ರಹಣವಿದೆ. ವೀರ್ ಸಮರ್ಥ್ ಹಾಗೂ ಧನ್ವೀರ್ ಸಂಗೀತ ಕೊಡುತ್ತಿದ್ದಾರೆ. ಆದರೆ ಇನ್ನೂ ಸಂಪೂರ್ಣ ತಾರಾಬಳಗದ ಮಾಹಿತಿಯನ್ನು ಸಿನಿಮಾ ತಂಡ ಇನ್ನೂ ಕೊಟ್ಟಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಇದನ್ನು ಕೊಡುವುದಾಗಿ ಹೇಳಿಕೊಂಡಿದೆ.